ಮೇಡಮ್, ಎರಡು ಕೇಕ್ ಕೊಡಿ.
ಕೊಟ್ಟೆ ಸರ್. ಹಾಂ ಹಾಂ ತಗೊಳ್ಳಿ. ಹಾಂ ಸರ್ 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 ಬನ್ರಿ ಇಲ್ಲಿ.
ಏನ್ ಮೇಡಮ್, ಕರೆದ್ರಾ?
ಹಾಂ, ಕೇಕ್ ಹೆಂಗಿತ್ತು ಸರ್?
ತುಂಬಾ ಚೆನ್ನಾಗಿತ್ತು.
ತಿಂದ್ರಾ?
ಆ ನೆಕ್ಕೊಂಡು ನೆಕ್ಕೊಂಡು ತಿಂದ್ವಿ.
ತಿಂದಾದ್ಮೇಲೆ ದುಡ್ಡು ಕೊಟ್ಟು ಹೋಗ್ಬೇಕಲ್ವಾ?
ಮೇಡಮ್, ದುಡ್ಡು ಕೊಟ್ಟೆ ತಿಂದಿದ್ದ.
ದುಡ್ಡು ಕೊಟ್ಟು ತಿಂದ್ರಾ? ಹಾಗಿದ್ರೆ ದುಡ್ಡಿಲ್ಲಿ ಇರ್ಬೇಕು ತಾನೇ?
ಅಲ್ಲ ಕಣ್ರಿ, ದುಡ್ಡು ಕೊಡದೆ ತಿನ್ನಕ್ಕೆ ನಾವೇನು ಅಬ್ಬೆಪಾರಿಗಳ?
ಇವನ್ಯಾರೀ ಕರಿ ಹೆಗ್ಣ?
ಇವನು ನನ್ನ ತಮ್ಮ, ಹೊಟ್ಟೆ ಹಂಚ್ಕೊಂಡಿಟ್ಟಿರೋ ತಮ್ಮ.
ಇವನ್ ತಲೆ ಮೇಲೆ ಕೈ ಇಟ್ಟು ಹೇಳ್ರಿ, ದುಡ್ಡು ಕೊಟ್ಟೆ ಕೇಕ್ ತಿಂದಿದ್ದು ಅಂತ.
ನನ್ನ ತಮ್ಮನ ತಲೆ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನಾವು ದುಡ್ಡು ಕೊಟ್ಟೆ ತಿಂದಿದ್ದು. ಏ ತಮ್ಮಯ್ಯ, ಏನಾಯ್ತು?
ನೋಡ್ರಿ, ಸುಳ್ಳು ಹೇಳಿದ್ದಕ್ಕೆ ಹೆಂಗ್ ನೆಗೆದು ಬಿದ್ದ.
ಸಾರಿ ಮೇಡಮ್, ಎಲ್ಲೋ ಮರ್ತೋಗಿದ್ದೆ ಅನ್ಸುತ್ತೆ. ತಗೊಳ್ಳಿ ನಿಮ್ ದುಡ್ಡು.
ರೀ, ನೆಕ್ಸ್ಟ್ ಟೈಮ್ ನೀವು ಹಿಂಗೆ ಮೋಸ ಮಾಡಿದ್ರೆ ಗ್ಯಾರಂಟಿ ನಿಮ್ಗೂ ಹೊಗೇನೆ.
ಇಲ್ಲ ಮೇಡಮ್, ಇನ್ಮೇಲೆ ಈ ತರ ಯಾರಿಗೂ ಮೋಸ ಮಾಡಲ್ಲ ಮೇಡಮ್.
ಹಂಗೆ ಹೋಗ್ತಾ ಈ ಬಿದ್ದಿರೋ ಬಾಡಿನ ಹೊತ್ಕೊಂಡೋಗಿ.
ಈ ಬಾಡಿ ನೆತ್ಕೊಂಡೋಗಕ್ಕೆ ಈ ಗಾಡಿ ಸಾಲುತ್ತಾ ಮೇಡಮ್? ಹೋಗ್ಬಿಟ್ಟು ಜೆ ಸಿ ಬಿ ಜೊತೆ ಟಿಪ್ಪರ್ ಲಾರಿನೂ ತಕೊಂಡ್ಬಂದ್ಬಿಡ್ತೀನಿ ಮೇಡಮ್.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.